ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅದಕ್ಕ ಭೀಮವಣ್ಣ ಯಾವ ಹೆಣ್ಣು ಮಗಳಿಗೆ ಲಗ್ನ ಮಾಡಿ ಕೊಟ್ಟಿದ್ರು ಆ ಹೆಣ್ಣು ಮಗಳ ಹಣೆ ಬರ ಬಹಳ ಸುಮಾರ.
ಏನಾಯ್ತ್ರಿ ಗೌಡ್ರ? ಹೌದು. ಹೌದು.
ಎಂತ ಸುಮಾರತಿ?
ಎಂತ ಸುಮಾರಿಪ್ಪ?
ಏ ತಮ್ಮಗಳೇ
ಸೋಮ್ ಕುಂದ್ರಿಪ್ಪ.
ಸ್ವಲ್ಪ ಶಾಂತಾರ.
ಹೌದ್, ಬರ್ಲಿ.
ಆ ಹೆಣ್ಣು ಮಗಳ ಹಣೆ ಬರ ಎಂತ ಸುಮಾರಪ್ಪ ಅಂತಂದ್ರ,
ಎಂತ ಸುಮಾರಿಪ್ಪ?
ಲಗ್ನ ಆಗಿ ಬಂದು ಒಂದು ವರ್ಷದೊಳಗ ಆ ಹೆಣ್ಣು ಮಗಳ ತಾಯಿ ತೀರ್ಕೊಂಡು ಹೋದಳು.
ಹೌದು.
ಲಗ್ನ ಆಗಿ ಬಂದು ಒಂದು ವರ್ಷದೊಳಗ ಹೆಣ್ಣು ಮಗಳ ತಾಯಿ ತೀರ್ಕೊಂಡು ಹೋದಳು.
ಹೌದು.
ಗಂಡ ಆಕಿನ ಹಣೆ ಬರಕ್ಕ ಎಂತಾವ ಸಿಕ್ಕಿದ್ನಪ್ಪ ಅಂತಂದ್ರ,
ಎಂತ ಸಿಕ್ಕಿದ್ರಪ್ಪ ಕುಡುಕ ಗಂಡ.
ಕುಡಕ ಗಂಡ ಸಿಕ್ಕಿದ್ದ. ಮೂರು ಹೊತ್ತನು ದಾರು ಕುಡಿತಿದ್ದ.
ಹೌದು.
ಕುಡುದು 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 ಇದ್ದ ಆಸ್ತಿ ಎಲ್ಲ ಮಾರಿದ್ದ.
ಹೌದು ಹೌದು.
ಆ ಹೆಣ್ಣು ಮಗಳ ದುರಾದೃಷ್ಟ, ಆ ಹೆಣ್ಣು ಮಗಳಿಗೆ ಮೂರು ಹೆಣ್ಣು ಹುಟ್ಟಿದ್ದು ರೀ.
ಹೌದು ಯಪ್ಪ.
ಕುಡಕ ಗಂಡ ತಾಯಿ ತೀರ್ಯಾಳ.
ಹೌದು.
ಅಣ್ಣ ಅದಾನಂತ ಹೇಳಿ ಹಂಬಲಿಸಿ ತವ್ರ ಮನೆಗೆ ಹೋದ್ರ ಅಣ್ಣನ ಹೆಂಡ್ರ ನಾಯಿಕಿತ ಕಡಿಗೆ ನೋಡ್ಲಕತ್ತಾರ ಹೆಣ್ಣು ಮಗಳಿಗೆ.
ಹೌದು. ಹೌದು.
ತವ್ರ ಮನೆ ಬಾಗಲಕ್ಕ ಮುಳ್ಳು ಹಚ್ಚಲಿ ಹೋಗೋದು ಬ್ಯಾಡತ್ತ ತಿಳ್ಕೊಂಡು ಗಂಡನ ಮನೆಯಾಗಿದ್ದು ಸಂಸಾರ ಮಾಡ್ಬೇಕತ್ತಾಳ. ಕೊಡೋಕ ಗಂಡ ಗಂಟ ಬಿದ್ದಾನ.
ಹೌದು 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 ಹೌದು.
ಅಂತದ್ರಾಗ ಮೂರು ಹೆಣ್ಣು ಮಕ್ಕಳು ಮೂರು ಲಗ್ನಕ್ಕೆ ಬಂದು
ಹೌದು.
ಇನ್ನೇನು ಖರ್ಚು ಮಾಡಿ ಕೊಡಬೇಕು, ಹೆಣ್ಣು ಮಗಳಲ್ಲಿ ರೊಕ್ಕಿಲ್ಲ.
ಹೌದು.
ಅಂತ ಸಂದರ್ಭದೊಳಗ ಇವು ಸಂಘ ಬಂದವ, ತಮಗೆಲ್ಲ ಗೊತ್ತಿರ್ಬೇಕು ನಮ್ಮ ತಾಯಿದೇರಿಗೆ.
ಹೌದು ಹೌದು.
ಇವು ಸ್ತ್ರೀಶಕ್ತಿ ಸಂಘತ್ ಬಂದಾವ ನೋಡ್ರಿ. ವಾರ ವಾರ ರೊಕ್ಕ ತುಂಬೋದು ಇಲ್ಲ, ತಿಂಗಳ ತಿಂಗಳ ತುಂಬುತ್ತೀರಲ್ಲ.
ಹೌದು.
ಅಂತ ಸಂಘದಾಗ ಹೋಗಿ ಆ ಹೆಣ್ಮಗಳು ಸೇರಿದಳು.
ಹೌದು ಹೌದು ಹೌದು.
ನೆರ್ಮನಕ್ಕಿ ಗೆಳತಿ, ನೀವು ಅಧ್ಯಕ್ಷ ಅದು ಮಾಡಿರ್ತೀರಿ ನೋಡ್ರಿ ಸಂಘದ ಮ್ಯಾಗ.
ಹೌದು.
ನೆರ್ಮನಕ್ಕಿ ಗೆಳತಿಗೆ ಅಧ್ಯಕ್ಷ ಮಾಡಿದರು, ರೊಕ್ಕದ ಲೆಕ್ಕೆಲ್ಲ ಆಕಿನ ಕೈಯ.
ಹೌದು ಹೌದು ಹೌದು.
ಏ ಇರ್ಲಿ, ಕೆಡಿಸ್ಬೇಡ್ರಿ, ವಿಷಯ ಕೆಡಿಸ್ಬೇಡ್ರಿ.
ಹೌದು ಹೌದು.
ನೆರ್ಮನಕ್ಕಿ ಗೆಳತಿಗೆ ಅಧ್ಯಕ್ಷ ಮಾಡಿದಳು.
ಹೌದು.
ರೊಕ್ಕದ ಲೆಕ್ಕೆಲ್ಲ ಆಕಿನ ಕೈಯಾಗೆ ಇತ್ತು.
ದಿನ ಕೂಲಿ ಮಾಡಿದ ರೊಕ್ಕ ಎಲ್ಲ ತಂದು ಕೊಡ್ತಿದಳು.
ದಿನ ಕೂಲಿ ಮಾಡಿ ಮಾಡಿ ತಂದು ಸಂಘಕ್ಕೆ ಕಟ್ತಿದಳು, ಮನ್ಯಾಗನು ಇಡ್ತಿದಳು.
ಹೌದು.
ಮುಂದೆ ಒಂದು ದಿನ ಏನಾಯ್ತು ಭೀಮುವಣ್ಣ ಕೇಳು.
ಏನಾಯ್ತ್ರಿಪ್ಪ? ಬರ್ಲಿ.
ದೊಡ್ಡ ಮಗಳ ಕೂಲಿ ಮಾಡಿದ್ದು ರೊಕ್ಕಿದ್ದು ಬಲ್ಯಕ. ದೊಡ್ಡ ಮಗಳ ಎಂಗೇಜ್ಮೆಂಟ ಕಸ ತೆಗೆದಿದ್ದು ರೊಕ್ಕಿದ್ದು ಬಲ್ಲೆ.
ಹೌದು ಹೌದು.
ಬಂದ ಒಯ್ದ ಮುರದಾನ ಸಂದಕ್ಕ, ರೊಕ್ಕ ಒಯ್ದ ಇಸ್ಪೇಟ ಆಡೋದಕ್ಕ. ಬಂದ ಒಯ್ದ ಮುರದಾನ ಸಂದಕ್ಕ, ರೊಕ್ಕ ಒಯ್ದ ಇಸ್ಪೇಟ ಆಡೋದಕ್ಕ.
ಅಡಿಯಳುವ ದೈವಕ್ಕ ಒಟ್ಟಬಾರ್ದು ಮರತೇಕ. ಅಡಿಯಳುವ ದೈವಕ್ಕ ಒಟ್ಟಬಾರ್ದು ಮರತೇಕ. ಕುಡಕ ಗಂಟಲೇದ ಬಾಳಕ ಮಕ್ಕಳೇ ತನಕ. ಕುಡಕ ಗಂಡ ಗಂಟಲೇದ ಬಾಳಕ ಮಕ್ಕಳೇ ತನಕ.
ಸೋತ ಬಂದ ರಾತ್ರಿಯ ಬಾರಕ, ಬೀಗರು ಬಂದರು ಮುಂಜಾನೆ ಎಂಟಕ. ಸೋತ ಬಂದ ರಾತ್ರಿಯ ಬಾರಕ, ಬೀಗರು ಬಂದರು ಮುಂಜಾನೆ ಎಂಟಕ. ನನಗೋಳ ಏನು ಹೇಳಲಿ ದೈವಕ್ಕ, ಹೆಣ್ಣಾಗಿ ಹುಟ್ಟಬಾರದ್ರಿ ಮರತ್ಯಾಕ. ನನಗೋಳ ಏನು ಹೇಳಲಿ ದೈವಕ್ಕ, ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ.
ಅಡಿಯಳುವ ದೈವಕ್ಕ ಒಟ್ಟಬಾರ್ದು ಮರತೇಕ. ಅಡಿಯಳುವ ದೈವಕ್ಕ ಒಟ್ಟಬಾರ್ದು ಮರತೇಕ. ಕುಡಕ ಗಂಡ ಗಂಟು ಎದ್ದ ಬಾಳಕ ತನಕ. ಕುಡಕ ಗಂಡ ಗಂಡು ಎದ್ದ ಬಾಳಕ ಮಕ್ಕಳ ತನಕ.
ಮನ್ಯಾನ ರೊಕ್ಕ ಒಯ್ದು ರಾತ್ರಿ ಎಲ್ಲ ಇಸ್ಪೇಟ ಆಡಿ ಸೋತ್ ಮುಂಜಾನೆ ಬಂದ ಭಾರಕ.
ಹೌದು.
ಇವ ಏನು ರೊಕ್ಕ ಖಾಲಿ ಮಾಡ್ಕೊಂಡು ಬಂದಿದ್ದ.
ಹೌದ್.
ಬೀಗರು ಫೋನ್ ಮಾಡಿದ್ರತ್ತ, ನಾಳೆಗೆ ನಿನ್ನ ಮಗಳಿಗೆ ನೋಡ್ಲಿಕ್ಕೆ ಬರ್ತೀವಿ ಅಂತ ಹೇಳಿ.
ಹೌದು.
ಬೀಗರು ಬಂದು ಮುಂಜಾನೆ ಎಂಟಕ್ಕೆ ಕೂತರು.
ಹೌದ್.
ಹೆಣ್ಣು ಮಗಳು ಮನೆಯೆಲ್ಲ ಹುಡುಕ್ಯಾಡ್ತಾಳ, ಒಂದ್ ರೂಪಾಯಿ ಸಿಗಲಿಲ್ಲ.
ಹೌದು.
ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು. ಬೀಗರು ಬಂದು ಮನ್ಯಾಗ ಕೂತಾರ, ಚಾ ಮಾಡ್ಯಾನಂದ್ರ ಒಂದ್ ಐವತ್ತು ರೂಪಾಯಿ ಇಲ್ಲ ಹೆಣ್ಣು ಮಗಳಂತೇಳಿ.
ಹೆಂಗ ಮಾಡ್ಬೇಕು ಭಗವಂತ?
ಅವಾಗ ಹೆಂಗ ಮಾಡ್ಬೇಕು ಭಗವಂತ ಅಂತ ಹೇಳಿ ಕಣ್ಣೀರ್ ಹಾಕ್ಲಕತ್ಲು ಹೆಣ್ಣು ಮಗಳು.
ತಾಯಿ ತಾಯಿ ಕಣ್ಣೀರ್ ಹಾಕ್ಲಕತ್ತಳು.
ತಾಯಿ ಕಣ್ಣೀರ್ ಹಾಕ್ಲಕತ್ಲು.
ಹೌದು.
ಅವಾಗ ವಿಚಾರ ಬಡ್ತಾದ,
ಏನತ್ರಿಪ್ಪ?
ಬಾಜು ಮನ್ಯಾಗ ಒಬ್ಬ ಕಾಕ ಅದಾನ, ಹೌದಿಲ್ಲ?
ಹೌದು. ಹೌದ್.
ಬಾಜು ಮನ್ಯಾಗ ಒಬ್ಬ ಕಾಕ ಅದಾನ. ಆ ಕಾಕನ ಹಂತೇಲಿ ಹೋಗಿ ರೊಕ್ಕ ಕೇಳಿದ್ರೆ ಏನ್ ಆತಾನ ಅಂತ ಹೋಗಿ ಹೆಂಗ ರೊಕ್ಕ ಕೇಳ್ತಾಳ, ಹೆಂಗ ಕೇಳ್ತಾಳ ಕೇಳು.
ಹೌದ್. ಹೆಂಗ್ರಿಪ್ಪ? ಬರ್ಲಿ.
ಓಣ್ಯಾಗ ಇದ್ದವ ಅಪ್ಪ ಕಾಕ, ನಾ ಹೋಗಿ ಬಿದ್ದವನ ಪಾದಕ.
ಓಣ್ಯಾಗ ಇದ್ದ ಒಬ್ಬ ಕಾಕ ನಾ ಹೋಗಿ ಬಿದ್ದವನ ಪಾದಕ. ಬೀಗರು ಬಂದರ ನನ್ನ ಮಗಳ ನೋಡೋದಕ್ಕ, ರೊಕ್ಕ ಇಲ್ಲೋ ಚಾಪಾಣಿ ಮಾಡೋದಕ್ಕ. ಬೀಗರು ಬಂದರ ನನ್ನ ಮಗಳ ನೋಡೋದಕ್ಕ, ರೊಕ್ಕ ಇಲ್ಲೋ ಚಾಪಾಣಿ ಮಾಡೋದಕ್ಕ. ಮಗಳಂತ ತಿಳಿದಾನ್ರಿ ತನ್ನ ಮನಕ, ರೊಕ್ಕ ಕೊಟ್ಟ ಬಿಡಬ್ಯಾಡ ಬೀಗ ತನಕ. ಮಗಳಂತ ತಿಳಿದಾನ ತನ್ನ ಮನಕ, ರೊಕ್ಕ ಕೊಟ್ಟ ಬಿಡಬ್ಯಾಡ ಬೀಗ ತನಕ. ಮಾತಕತಿ ದೈವ ಕುಂತ ಬಳಿಕ ನಿಶ್ಚಯ ಐತ್ರಿ ತೀರ್ಥಲಿ ಬಂಗಾರಕ. ಮಾತಕತಿ ದೈವ ಕುಂತ ಬಳಿಕ ನಿಶ್ಚಯ ಐತ್ರಿ ತೀರ್ಥಲಿ ಬಂಗಾರಕ. ಹೋಗಿ ಕಾಕನ ಕಾಲು ಹಿಡಿದಾಗ, ಯಪ್ಪ ಬಂದು ನಿನ್ನ ಮೊಮ್ಮಗಳು ನೋಡ್ಲಿಕ್ಕೆ ಬೀಗರು ಬಂದಾರ, ಆ ನಿನ್ನ
ಹೌದ್. ಯಾಕಪ್ಪ? ಹೌದು. ಚಾ ಮಾಡ್ಬೇಕಾದ್ರೆ ರೊಕ್ಕಿಲ್ಲಪ್ಪ.
ಹಳೆ ಎಲ್ಲ ಕುಡ್ದು ಒಟ್ಟು ಇಸ್ಪೆಟ್ ಆಡಿ ಸೋತ್ ಬಂದಾನ, ನನ್ನ ಕುತ್ತಿಗೆಗೆ ಬಂದಾದಪ್ಪ, ಇದೊಂದು ಗಂಟಲ ಗಾಣ ಬಿಡಿಸು, ನಿನ್ನ ಕಾಲು ಹಿಡ್ಕೋತೀನಿ ಕಾಕ ಅಂತ ಹೇಳಿ ಹೆಣ್ಣು ಮಗಳು ನೆರ್ಮನಿ ಮನುಷ್ಯನ ಕಾಲಿಗೆ ಬಿದ್ದಳು.
ಹೌದ್. ಹೌದು. ಹೌದ್. ಹೌದು.
ಅವಾಗ ನೆರ್ಮನಿ ಕಾಕ ಆತಾನ, ಏ ತಂಗಿ, ನನ್ನ ಹೊಟ್ಟಿಲೆ ಮೂರು ಹೆಣ್ಣದವ, ಆ ಮೂರು ಹೆಣ್ಣಿನ ಪೈಕಿ ನಾಲ್ಕನೇದಕ್ಕೆ ನೀನು ಒಬ್ಬಕ್ಕಿ ಮಗಳತ್ತ ತಿಳ್ಕೊತೀನಿ.
ಏನಪ್ಪ? ಹೌದು. ಹೌದ್.
ಆ ಕಾಕ ಇದ್ದಂತವ, ತಂಗಿ ನೀ ಏನು ವಿಚಾರ ಮಾಡಬೇಡ, ಈಗ ತಗೋ ಇದೊಂದ ಸಾವಿರ ರೂಪಾಯಿ ತಗೊಂಡು ನೀ ಮುಂದೆ ನಡಿ, ನಾ ಅಂಗಿ ಹಾಕೊಂಡು ಬರ್ತೀನಿ, ಬಂದು ನಾನೇ ಬೀಗತನ ಬಗೆ ಹರಿಸ್ತೀನಿ ಅಂತ ತಿಳ್ಕೊಂಡು ಆ ಹೆಣ್ಣು ಮಗಳಿಗೆ ಮುಂದೆ ಕಳಿಸ್ದ.
ಹೌದು. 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 ಹೌದು.
ಬಂದು ಕೂತ ಬೀಗರೆಲ್ಲ ಕೂತಿದ್ರು.
ಹೌದು.
ಹಂಗಿಟ್ಟು ಹಿಂಗಿಟ್ಟು ಅನ್ನೋದ್ರಾಗ ನೋಡ್ರಪ್ಪ ಬಡತನ ಬಹಳ ಅದ, ಒಂದ್ ದೀಡ್ ತೊಲಿ ಬಂಗಾರ ಹಾಕಿ ನಿಮಗೆ ಲಗ್ನ ಮಾಡಿ ಕೊಡ್ತೀವಿ ಅಂತ ಹೇಳಿ ಕಾಕ ಮಾತಕತಿ ಮುಗಿಸ್ತ.
ಹಾ. ತಾಯಿ. ಹೌದು.
ಮುಗಿಸಿ ಅವ್ರ ಮನೆಗೆ ಅವ್ರು ಹೋದ್ರು, ಇವ್ರ ಮನೆಗೆ ಇವ್ರು ಹೋದ್ರು.
ಹಾ.
ಬೀಗರಂದಿದ್ರು ಆರ್ ತಿಂಗಳು ಬಿಟ್ಟು ಲಗ್ನ ಅಂದಿದ್ರು.
ಹೌದು.
ಮುಂದೆ ಹೆಂಗ ಆತದ ಭೀಮೋಣ ಕೇಳು.
ಹೆಂಗ ಹಾಕದ್ರಿಪ್ಪ? ಬರ್ಲಿ.
ಲಗ್ನ ಇಟ್ಟು ಹದಿನೈದು ದಿವಸಕ್ಕ ಹೆಣ್ಣು ಮಗಳು ಕಣ್ಣೀರು ಇಳ್ತಾಳೋ ನ್ಯಾಲಕ. ಲಗ್ನ ಇಟ್ಟು ಹದಿನೈದು ದಿವಸಕ್ಕ ಹೆಣ್ಣು ಮಗಳು ಕಣ್ಣೀರು ಇಳ್ತಾಳೋ ನ್ಯಾಲಕ. ನೆರಮಾನಿ ಗೆಳತಿ ಹೇಳ ಮಾಣಿಕ್ಯ ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ. ನೆರಮಾನಿ ಗೆಳತಿ ಹೇಳ ಮಾಣಿಕ್ಯ ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ. ಮಗಳ ಮದುವೆ ಬಂದಾದ ಸನಿಯಾಕ ಸಾಲ ತಂದ್ರ ಎಲ್ಲರೂ ಒಪ್ಪಿದ ಬಳಿಕ. ಮಗಳ ಮದುವೆ ಬಂದಾದ್ರಿ ಸನಿಯಾಕ ಸಾಲ ತಂದ್ರ ಎಲ್ಲರೂ ಒಪ್ಪಿದ ಬಳಿಕ. ಐವತ್ತು ಸಾವಿರದ ಬರ್ದಾನ ಚೆಕ್ಕ ನಾಳೆ ಬಂದು ವೈರಲ್ದ ಹತ್ತಕ್ಕ. ಐವತ್ತು ಸಾವಿರದ ಬರ್ದಾನ ಚೆಕ್ಕ ನಾಳೆ ಬಂದು ವೈರಲ್ದ ಹತ್ತಕ್ಕ. ಅದಕ್ಕೆ ಭೀಮಣ್ಣ ಈ ಹೆಣ್ಣು ಮಗಳು ಅಳ್ಕೋತ ಕೂತಿದ್ಲು.
ಏನಾಯ್ತ್ರಿ?
ಆ ಸಂಘದ ಅಧ್ಯಕ್ಷ ಬಂದಳ ಮನೆಗೆ.
ಹೌದ್.
ಅಲ್ಲ, ನಿನ್ನೆ ಮಗಳಿಗೆ ಗಚ್ಚ ಮಾಡಿದಿ, ಖುಷಿ ಪಡೋದು ಬಿಟ್ಟು ಅಳ್ಳಕತ್ತಿಯಲ್ಲ, ಕೋಡಿ ಯಾಕತ್ತ ಕೇಳಿದಾಗ ಅವಾಗ ತಾಯಿ ಹೇಳ್ತಾಳೆ, ಏನು ಮಾಡುದವ, ಬೀಗ್ರ ಆರ್ ತಿಂಗಳು ಬಿಟ್ಟು ಲಗ್ನ ಇಡು ನಂದಿದ್ರು.
ಅವಾಗ ತಾಯಿ ಏನ್ ಹೇಳ್ತಾಳ್ರಿ? ಹೌದ್
ಮನೆಗೆ ಹೋಗಿಂದ ಫೋನ್ ಮಾಡಿ ಹೇಳ್ಯಾರ, ಇನ್ನು ಹದಿನೈದೇ ದಿನದಾಗ ಲಗ್ನ ಮಾಡ್ಬೇಕತ್ತ.
ಹೌದ್.
ನಾ ಅವರಿಗೆ ಚಾಪಾಣಿ ಮಾಡ್ಲಿಕ್ಕೆ ಮಗ್ಗಲ ಮನೆ ಕಾಕನ ಕೈಲಿ ಐದುನೂರು ರೂಪಾಯಿ ಸಾಲ ಇಸ್ಕೊಂಡು ನಾ ಚಾಪಾಣಿ ಮಾಡೀನಿ.
ಲಗ್ನ ಅಂದ್ರೆ ಸುಮ್ಮಕ್ಕ
ನೀನು ಹದಿನೈದೇ ದಿನದಾಗ ಮಗಳ ಲಗ್ನ ಮಾಡೋದಂದ್ರ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಗ್ಯದ, ಹೆಂಗ ಮಾಡೋನಂದ್ರು.
ಸುಮ್ಮಕ್ಕದ ಲಗ್ನ ಅಂದ್ರ ಹಳೆ ಬಟ್ಟೆ ತರ್ಬೇಕು, ಬಾಂಡೆ ತರ್ಬೇಕು, ಹಾಂಡೆ ತರ್ಬೇಕು, ಮಗಳಿಗೆ ಅಂತ ತರ್ಬೇಕು ಇಂತ ತರ್ಬೇಕು ತಾಯಿ ಕಾಣಿಸ್ಕೊಂಡಿರ್ತದ ಕರೆ.
ಬಹಳ ಹೈರಾಣದಂದಾಗ ನೆರ್ಮನಿ ಗೆಳತಿ ತಾಯಿ ಕನಸು ಕಂಡಿರ್ದಳು.
ಹೌದ್
ನೆರ್ಮನಿ ಗೆಳತಿ ಸಂಘದ ಅಧ್ಯಕ್ಷ ಹೇಳ್ತಾರ, ನೀ ಏನು ಚಿಂತೆ ಮಾಡಬೇಡ, ಓಣ್ಯಾಗ ಇಪ್ಪತ್ತು ಮಂದಿ ಹೆಣ್ಮಕ್ಳದೀವಿ, ಇಪ್ಪತ್ತು ಮಂದಿ ನಡಬರಕ್ ಒಂದು ಸಂಘದ, ಆ ಸಂಘದ ಮ್ಯಾಗ ನಾವೆಲ್ಲರೂ ಕೂಡಿ ನಿನಗ ಸಾಲ ಹಾಕಿಸ್ತೀವಿ ಒಂದು ಐವತ್ತು ಸಾವಿರ ರೂಪಾಯಿ.
ಹೌದು ಹೌದು ಹೌದು.
ಆ ನಿನ್ನ ಮಗಳ ಲಗ್ನ ನಾವು ನೀವು ಕೂಡೆ ಮಾಡೋಣಂತೆ ತಿಳ್ಕೊಂಡು ಸಂಘದ ಅಧ್ಯಕ್ಷ ಮಾಣಿಕ್ಯ ಹೇಳ್ತಾಳ.
ಸಾಲ ಇಸಿಟ್ಟು ಕೊಟ್ರು.
ಎಲ್ಲಾರು ಕೂಡಿ ಸಾಲ ಇಸುಗುಟಿ ಕೊಟ್ರು. ಇನ್ನೇನು ಬಟ್ಟಿ ಸಂತೆಗೆ ಹೊಂಟ.
ಹೌದು.
ಯಾರು ತಾಯಿ ಇದ್ದಂತಕ್ಕಿ ಬಟ್ಟಿ ಸಂತಿಗೆ ಬೇಗರಿಗೆ ಕಡೆ ಫೋನ್ ಮಾಡಿ ಚಡಚಣ ಬಾಹುಬಲಿ ಅಂಗಡಿಗೆ ಸಂತಿಗೆ ಹೋಗೋಣ ಅಂತ ಹೇಳಿ ಇನ್ನು ಎಲ್ಲರೂ ಕೂಡಿ ಇನ್ನೇನು ಸಂತಿಗೆ ಬರೋರಿದ್ರು.
ಹೌದು.
ಮುಂದೆ ಏನಾಯ್ತು?
ಮುಂದೆ ಏನಾಯ್ತ್ರಿಪ್ಪ?
ಲಗ್ನ ಸಂತಿಗೆ ಹೊಂಟಿದ್ರು ಬಾಜಾರಕ್ಕ, ಗಂಡ ಬಂದ ಕುಡದಿದ್ದ ಬರಚಕ. ಲಗ್ನ ಸಂತಿಗೆ ಹೊಂಟಾರ ಬಾಜಾರಕ, ಗಂಡ ಬಂದ ಕೊಡದಾನ ಬರಚಕ. ನನಗೆ ಕೇಳದೆ ಯಾಮಗ ಕೊಟ್ಟಾನ ರೊಕ್ಕ, ಕಸುಗೊಂಡು ಹೋದವ ಕುಡಿಯಾದಕ. ನನಗೆ ಕೇಳದೆ ಯಾಮಗ ಕೊಟ್ಟಾನ ರೊಕ್ಕ, ಕಸುಗೊಂಡು ಹೋದವ ಕುಡಿಯಾದಕ. ಏ ಅವಸರ ಮಾಡಿ ಎಲ್ಲಿಗೆ ಹೊಂಟಿ ನಿಂದ್ರಂದ.
ಹೌದು.
ಸಿಕ್ಕಾಪಟ್ಟೆ ಕುಡ್ದಿದ್ದ.
ತಾಯಿ ರೊಕ್ಕ ಉಡಿಯಾಗ ತುಂಬಿಕೊಂಡು ಹೊಂಟ್ರು.
ತಾಯಿ ರೊಕ್ಕ ಉಡಿಯಾಗ ತುಂಬಿಕೊಂಡು ಮಗಳ ಬಟ್ಟಿ ಸಂತಿಗೆ ಹೊಂಟಾಳ. ಕುಡ್ದು ಬಂದ ನಿತ್ತ.
ಹೌದ್.
ಏನೋ ಉಡಿಯಾದಾಗ ತೆಗಿಯಂದ ಹಿಂದಕ್ಕೆ ಸರಿತಾಳ ಹೆಣ್ಣು ಮಗಳು. ತಾಕತ್ತಿಲ್ಲ, ಚಿಂತಿ ಮಾಡಿ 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 ಭತ್ಯಾಳ.
ಹೌದು.
ದುಷ್ಟ ಗಂಡ ಹಿಡಿದು ಜಗದ ಜಗ್ಗನ ಉಡಿಯದನ ರೊಕ್ಕ ಎಲ್ಲ ನೆಲದ ಪಾಲಾದವು.
ಹೌದು. ಹೌದು.
ಹೆಣ್ಮಗಳು ಅವಸರ್ಲೆ ಹಿಂಗ ಬಳಕೋತಾಳ ಬಳಕೋತಾಳ, ಕುಡಿದ ನಿಷೇಧಾಗ ಜಾಡಿಸಿ ಹೆಂಡತಿಗೆ ಒದ್ದ.
ಪುಣ್ಯಾತ್ಮ
ಹೆಂಡತಿ ಹೋಗಿ ಅಂಗಾತ ಬಿತ್ತು.
ಬಿದ್ದತ್ತಾಳ ಪುಣ್ಯಾತ್ಮ, ಹೊಡಿಬೇಡ, ಇದ್ದ ಮಗಳು ಲಗ್ನ ಮಾಡ್ಲಕ್ ಕೈಕಾಲು ಹಿಡ್ಕೊಂಡು ರೊಕ್ಕ ತಂದಿನ ಯಪ್ಪ.
ಮಂದಿ ಕೈ ಕಾಲು ಹಿಡ್ಕೊಂಡು ರೊಕ್ಕ ತಂದಿನಿ ಪುಣ್ಯಾತ್ಮ, ಹೊಡಿಬೇಡ, ಎಷ್ಟು ದಿನ ಏನ್ ಹಾಳು ಮಾಡಿದಿ ಮಾಡು.
ಹೌದು. ಇನ್ನರೇ ಬಿಡುವಪ್ಪ.
ಮಗಳ ಮಾಂಗಲ್ಯ ಕಟ್ಟು ಕಲ್ಯಾಣ ಮಾಡೋದದ, ಕಸ್ಕೊಂಡು ಹೋಗಬೇಡ, ನಿನ್ನ ಕಾಲು ಹಿಡ್ಕೋತೀನಿ ಅಂದಾಗ, ಏ ನನಗೆ ಕೇಳಾರ್ದೇನೆ ಈ ಊರಾಗ ನಿನಗೆ ಆ ಮಗ ರೊಕ್ಕ ಕೊಟ್ಟ ಅಂತ ಹೇಳಿ
ಹೌದು. ಹೌದು. ಅಂತ ಸಲಿಗೆ ಏನು ಬೆಳೆಸಿದಿ ಅವ್ರ ಸಂಗಟ
ಅಂತ ಸಲಿಗೆ ಏನು ಬೆಳೆಸಿದತ್ತೆ ತಿಳ್ಕೊಂಡು ಹೆಣ್ಣು ಮಗಳಿಗೆ ಇಲ್ಲದ ಅಪರಾಧ ಹಚ್ಚಿ ಹೊಡೆದು ಅವು ಐವತ್ತು ಸಾವಿರ ರೂಪಾಯಿ ತಗೊಂಡು ಕುಡಿಲಕ್ಕ ಹೋದ ಮತ್ತ.
ತಾಯಿಗೆ. ಹೌದ್.
ಅವಾಗ ಹೆಣ್ಣು ಮಗಳು ಏನತ್ತಾಳ ಹೆಂಗ ಕೇಳು.
ಏನತ್ತಾಳ್ರಿಪ್ಪ? ಹೆಂಗ್ರಿಪ್ಪ?
ಮನದಾಗ ಹಾಕತ್ತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ.
ಹೌದು ಹೌದು.
ಮನದಾಗ ಹಾಕತ್ತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ.
ಆಹಾ.
ಏನರೆ ಮಾಡಿಕೊಳ್ಳೇನ ಜೀವಕ, ಇದ್ದವರು ಹೋಗ್ತೀರಿ ಲಗ್ಗಣಕ. ಏನರೆ ಮಾಡಿಕೊಳ್ಳೇನ ಜೀವಕ, ಇದ್ದವರು ಹೋಗ್ತಾರ ಲಗ್ಗಣಕ.
ಅಡಿಯಳುವ ದೈವಕ ಒಡವಾದ ಮರತ್ಯಾಕ, ಅಡಿಯಳುವ ದೈವಕ
ಮಕ್ಕಳ ಮಾರಿ ನೋಡ್ಯಾಡ್ರಿ ಬೆಳತನಕ ಉರುಳ ಹೈಕೊಂಡು ನಸಿಕಿನ ನಾಕಾಕ. ಅದಕ್ಕ ಭೀಮು ಅಣ್ಣ ಏನಾತದಂದ್ರ
ಏನಾಯ್ತ್ರಿಪ್ಪ? ಹೌದು.
ವಿಚಾರ ಮಾಡ್ತಾಳ, ಎಲ್ಲಾ ಹೋಯ್ತು, ಎಲ್ಲಾ ಕಳ್ಕೊಂಡೆ, ಹೊತ್ತು ಹೊಂಡುದ್ರಾಗ ಬೀಗರ ಸಂತಿಗೆ ಬರೋವ್ರದಾರ.
ಹೌದು.
ಹೌದಿಲ್ಲ?
ಹೌದು.
ಬಂದ ನಿತ್ತಾರ, ರೊಕ್ಕ ಗಂಡ ಕಸ್ಕೊಂಡು ಹೋಗ್ಯಾನ, ಇನ್ಯಾರ ಕೈ ಕಾಲು ಹಿಡ್ಕೊಳ್ಳಿ, ಇನ್ನ ನಾ ಇರೋದು ಬೇಡ, ಮಾನ ಹೋಗಾಕಿತ್ತ ಮರಣ ಮೊದಲ ಆಲತೆ ತಿಳ್ಕೊಂಡು ಹೆಣ್ಣು ಮಗಳು ಮನ್ಯಾಗ ಹೋಗಿ ಚಿಂತಿ ಮಾಡ್ತಾಳ.
ಹೌದು ಹೌದು. ಹೌದು. ಹೌದು.
ಚಿಂತಿ ಮಾಡ್ತಾಳ ಮಾಡ್ತಾಳ ಮಾಡ್ತಾಳ.
ಚಿಂತಿ. ಹೌದು.
ನಾ ಏನಾರ ಮಾಡ್ಕೊಂಡು ಹೋದ್ರ ಸತ್ತವ್ರ ಮಕ್ಕಳು ಇದ್ದವ್ರ ಕೈಯಾಗ, ಹಾದಿ ಮ್ಯಾಗ ಹೋಗವ್ರ ಅಕ್ಕಿ ಕಾಳು ಹಾಕಿ ನನ್ನ ಮಗಳಿಗೆ ಆಶೀರ್ವಾದ ಮಾಡಿದ್ರಂದ್ರ ಅಷ್ಟು ಸಾಕು, ಇನ್ನು ನಾ ಇರಬಾರ್ದತ್ತೆ ತಿಳ್ಕೊಂಡು ಹೆಣ್ಣು ಮಗಳು ಸಂಕಲ್ಪ ಮಾಡ್ತಾಳ ಭೀಮಣ್ಣ.
ಹೌದು. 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 ಹೌದು.
ಸಂಕಲ್ಪ ಮಾಡಿ ಏನು ಮಾಡ್ತಾಳ?
ಏನ್ ಮಾಡ್ತಾಳ್ರಿಪ್ಪ?
ಮಕ್ಕಳ ಮಾರಿ ನೋಡಿ ಬೆಳತನಕ ಊರೆಲ್ಲ ಹೈಕೊಂಡು ನಸಿಕಿನ ನಾಕಾಕ.
ಹೌದು.
ಮಕ್ಕಳ ಮಾರಿ ನೋಡಿ ಬೆಳತನಕ ಊರೆಲ್ಲ ಹೈಕೊಂಡು ನಸಿಕಿನ ನಾಕಾಕ. ಕುಡಿಯಾದ ಬಿಡ್ರೋ ಬೆಂಕಿ ಹತ್ತ ಬಾಳ್ಯಾಕ ನಲ್ದಣ್ಣ ಮಾರ ಹೇಳ್ಯಾನೋ ಜನಕ. ಕುಡಿಯಾದ ಬಿಡ್ರಪ್ಪ ಬೆಂಕಿ ಹತ್ತ ಬಾಳ್ಯಾಕ ಬಳಗನೂರ ನಲ್ದ ಹೇಳ್ಯಾನೋ ಜನಕ. ಮಕ್ಕಳ ಮಾರಿ ನೋಡಿ ಆಡ್ರಿ ಬೆಳತನಕ ಉರುಳ ಹೈಕೊಂಡು ನಸಿಕಿನ ನಾಕಾಕ. ಮಕ್ಕಳ ಮಾರಿ ನೋಡಿ ಆಡ್ರಿ ಬೆಳತನಕ ಉರುಳ ಹೈಕೊಂಡು ನಸಿಕಿನ ನಾಕಾಕ. ಕುಡಿಯಾದ ಬಿಡ್ರಿ ಬೆಂಕಿ ಹತ್ತವ್ ಬಾಳ್ಯಾಕ ಬಳಗನೂರ ನನ್ನ ಹೇಳ್ಯಾನೋ ಜನಕ. ಕುಡಿಯಾದ ಬಿಡ್ರಿ ಬೆಂಕಿ ಹತ್ತವ್ ಬಾಳ್ಯಾಕ ನಲ್ದಣ್ಣ ಮರ ಹೇಳ್ಯಾನೋ ಜನಕ.
ತನಕ ಹುಡುಗ ಗಂಡ ಗಂಟ ಬೇದ ಬಾಳಕ ಮಕ್ಕಳ
ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಕ. ಹಾಡಿ ಹೇಳುವ ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಕ.
ದೈವಕ
ಕುಳಕ ಗಂಡ ಗಂಟು ಬಿದ್ದ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ತನಕ. ಕುಳಕ ಗಂಡ ಗಂಟು ಬಿದ್ದ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ತನಕ.
ಹೇಳುವೆ ದೈವಕ ಹುಟ್ಟಬಾರ್ದ ಮರತ್ಯಾಕ. ಹೇಳುವೆ ದೈವಕ ಹುಟ್ಟಬಾರ್ದ ಮರತ್ಯಾಕ. ಹುಡುಗ ಗಂಡ ಗಂಟ ಬೇದ ಬಾಳಕ ಮಕ್ಕಳ ಯಾಗಾದ್ಲಿ ತನಕ. ಹುಡುಗ ಗಂಡ ಗಂಟ ಬೇದ ಬಾಳಕ ಮಕ್ಕಳ ಯಾಗಾದ್ಲಿ ತನಕ.